ಹಲೋ ಸ್ನೇಹಿತರೆ, welcome back to my channel. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಶನಿವಾರ, ಬೆಳಗ್ಗೆ ತಿಂಡಿ ಮಾಡಬೇಕು ಇವಾಗ. ಅದಕ್ಕೆ ಅಡುಗೆ ಮನೆಗೆ ಬಂದು ಮುಖ ತೊಳೆದು ಅಡುಗೆ ಮನೆಗೆ ನಿಂತ್ಬಿಟ್ಟಿದ್ದೀನಿ. ಸ್ಕೂಲ್ಗೆ ಹೋಗ್ಬೇಕು ನಿರೀಕ್ಷೆ, ಇವಾಗ ಸ್ಕೂಲಿದೆ ಅವಳಿಗೆ. ತಿಂಡಿನ ನಾನು ಇದು ರವೆ ಇಡ್ಲಿ ಮಿಕ್ಸ್ನ ಮಾಡ್ತಿದ್ದೀನಿ. ಇದು ಹೆಂಗೆ ಮಾಡೋದಂತ ನನಗೂ ಗೊತ್ತಿಲ್ಲ. ಇವಾಗ ಯೂಟ್ಯೂಬ್ ನೋಡಿಬಿಟ್ಟು ಅದನ್ನು ನೋಡ್ಕೊಂಡು ಇವಾಗ ಮಾಡಬೇಕು. ಫಸ್ಟ್ ಟೈಮ್ ಮಾಡ್ತಾಯಿರೋದು ನಾನು. ಇದನ್ನೆಲ್ಲ ನಮ್ಮ ಮನೆಯವ್ರು ತಿನ್ನಲ್ಲ, ಅದಕ್ಕೆ ಅವ್ರು ಊರಿಗೆ ಹೋಗಿದ್ದಾರೆ. ಅದಕ್ಕೆ ಅವರೆಲ್ಲ ಇಲ್ಲ ಅಂತಲೇ ಮಾಡ್ತಿರೋದು ಇದನ್ನು. ಅವಳು ನಾನು ಇಬ್ಬರೇ ಅಲ್ವಾ. ಅವ್ರು ಇಡ್ಲಿ, ದೋಸೆ, ಚಪಾತಿ, ರೊಟ್ಟಿ, ಚಿತ್ರಾನ್ನ ಇಷ್ಟೇ ತಿನ್ನೋದು ಅವರು. ಅವ್ರು ಇದ್ದಾಗ ಇಷ್ಟೇ ಮಾಡೋಕ್ಕಾಗೋದು. ಬಿಸಿಬೇಳೆಭಾತ್ ತಿನ್ನಲ್ಲ, ಪುಳಿಯೋಗರೆ ತಿನ್ನಲ್ಲ, ಪೊಂಗಲ್ ತಿನ್ನಲ್ಲ, ಇನ್ನೂ ಏನೇನೋ ತಿಂಡಿ ಇದೆಯಲ್ಲ ಅದೆಲ್ಲ ಅವ್ರು ತಿನ್ನೋದೇ ಇಲ್ಲ. ಅವರಿದ್ದಾಗ ಅವ್ರು ಏನು ತಿಂತಾರೋ ಅಷ್ಟೇ ಮಾಡಬೇಕು. ಅದಕ್ಕೋಸ್ಕರ ಇವಾಗ ಇದನ್ನು ಮಾಡಬೇಕು, ಯೂಟ್ಯೂಬ್ ನೋಡ್ಬಿಟ್ಟು ಮಾಡಬೇಕು. ಲೇಟಾಗುತ್ತೆ, ಬನ್ನಿ ಬೇಗ ಬೇಗ ಮಾಡಿಬಿಡೋಣ ತಿಂಡಿನ ಫಸ್ಟು.
ನಾನು ರವೆ ಇಡ್ಲಿ ಮಿಕ್ಸ್ನ ಅರ್ಧ ಕೆಜಿ ಆಗುವಷ್ಟು ತೊಗೊಂಡು ಬಂದಿದ್ದೆ. ಅದರಲ್ಲಿ 1.5 ಕಪ್ ಆಗುವಷ್ಟು ನಾನು ಆ ರವೆನ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಲೋಟದಷ್ಟು ಮೊಸರನ್ನ ಹಾಕ್ಕೊತಾ ಇದ್ದೀನಿ. ಯಾವ ಲೋಟದಲ್ಲಿ ನಾನು ರವೆನ ಹಾಕ್ಕೊಂಡಿದ್ದೆ ಅದರಲ್ಲೇ ಮೊಸರನ್ನ ಹಾಕ್ಕೊಂಡು ಇವಾಗ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಬ್ಯಾಟರ್ನ ತುಂಬ ಗಟ್ಟಿಗೆ ಮಾಡಬಾರ್ದು, ಹಾಗೆ ತುಂಬ ತೆಳ್ಳಗೂ ಮಾಡಬಾರ್ದು. ಒಂದು ಹದದಲ್ಲಿ ಇಡ್ಲಿ ಬಿಟ್ಕೊಳ್ಳೋ ಅಷ್ಟು ಹದದಲ್ಲಿ ಮಾಡ್ಕೋಬೇಕು. ಒಂದು ಲೋಟ ಆಗುವಷ್ಟು ಮೊಸರನ್ನ ಸೇರಿಸ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ನೀರನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ಒಂದು 10 ನಿಮಿಷ ಕಾಲು ಗಂಟೆ. ಆನಂತರ ನಾನಿವಾಗ ಇಡ್ಲಿ ಪಾತ್ರೆಗೆ ಎಣ್ಣೆ ಸವರಿ ಅದನ್ನು ಬಿಡ್ತಾಯಿದ್ದೀನಿ. ಇದಕ್ಕೆ ಕಾಯಿ ಚಟ್ನಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇಡ್ಲಿಗೆ ನನಗೆ ಯಾವಾಗಲೂ ಚಟ್ನಿನೇ ಇಷ್ಟ ಆಗೋದು, ಅದಕ್ಕೆ ಹೇಳ್ತಿದ್ದೀನಿ. ನಾನಿವತ್ತು ಕಾಯಿ ಚಟ್ನಿ ಏನು ಮಾಡಿರಲಿಲ್ಲ, ರಾತ್ರಿದು ಸೊಪ್ಪಿನ ಸಾಂಬಾರಿತ್ತು, ಅದಕ್ಕೆ ಇದನ್ನು ನೆಂಚ್ಕೊಂಡು ತಿಂದ್ವಿ. ಸ್ಕೂಲ್ಗೂ ಕೂಡ ಅದನ್ನೇ ಬಿಸಿ ಮಾಡಿ ಹಾಕಿದ್ದೆ. ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ಹಾಕಿ ರವೆಯನ್ನೆಲ್ಲ ಹುರಿದಿರ್ತಾರಲ್ವ, ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇದನ್ನು ಪಾತ್ರೆಗೆ ಬಿಟ್ಟು ಒಂದು 10ರಿಂದ 15 ನಿಮಿಷ ಬೇಯಿಸಿದ್ರೆ ಸಾಕು, ತುಂಬ ಹೊತ್ತೇನು ಬೇಯಿಸೋ ಅವಶ್ಯಕತೆ ಇಲ್ಲ. ನೋಡಿ ಇವಾಗ ಇದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳಿಬಿಟ್ಟು ತುಂಬ ಕಡಿಮೆ ಟೈಮಲ್ಲೇ ಬೇಗನೆ ಮಾಡ್ಕೋಬೋದು. ಬೆಳಗ್ಗೆ ಎದ್ದು ಏನಪ್ಪ ತಿಂಡಿ ಮಾಡೋದು ಅಂತ ಪ್ರತಿದಿನ ತಲೆ ಕೆಟ್ಟೋಗಿರುತ್ತೆ. ಈ ಥರ ರೆಡಿ ಮಿಕ್ಸ್ನ ತೊಗೊಂಡು ಬಂದು ಇಟ್ಕೊಂಡ್ರೆ ಬೇಗನೆ ಈಸಿಯಾಗಿ ಮಾಡ್ಕೋಬೋದು. ನಾನಿವಾಗ ನಿರೀಕ್ಷನ್ಗೆ ತಿಂಡಿ ತಿನ್ನೋದಕ್ಕೆ ಕೊಟ್ಬಿಟ್ಟು ಅವಳ ಬಾಕ್ಸ್ಗೂ ಕೂಡ ಅದನ್ನೇ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ರಾತ್ರಿ ಮುಸ್ಸೊಪ್ಪು ಸಾಂಬಾರು ಮಾಡಿದ್ದೆ, ಅದೇ ಇತ್ತಲ್ವ, ಅದಕ್ಕೋಸ್ಕರ ನಾವು ಅದನ್ನೇ ತಿಂತಾಯಿದ್ದೀವಿ ಇವಾಗ. ಬೆಳಗ್ಗೆ ಹೊತ್ತು ಅವಳಿಗೆ ಹಾಲು ಕೊಡ್ತೀನಿ, ಇಲ್ಲ ತಿಂಡಿ ಬೇಕು ಅಂದರೆ ತಿಂಡಿ ಕೊಡ್ತೀನಿ. ಎರಡರಲ್ಲಿ ಯಾವುದಾದ್ರೂ ಒಂದು ಕುಡಿದ್ಬಿಟ್ಟು ಹೋಗ್ತಾಳೆ, ಇಲ್ಲ ತಿಂದ್ಬಿಟ್ಟು ಹೋಗ್ತಾಳೆ. ಇವತ್ತು ಶನಿವಾರ ಆಗಿರೋದ್ರಿಂದ ಲಂಚ್ ಬ್ರೇಕ್ ಮಾತ್ರನೇ ಇರುತ್ತೆ, ಅದಕ್ಕೋಸ್ಕರ ಒಂದೇ ಬಾಕ್ಸು ಇಡ್ಲಿ ಮತ್ತು ಒಂದು ಬಾಕ್ಸಿಗೆ ಇಡ್ಲಿ, ಒಂದು ಬಾಕ್ಸಿಗೆ ಸಾಂಬಾರನ್ನ ಹಾಕಿದ್ದೀನಿ.
ಮತ್ತು ಇವತ್ತು ಕಡೆ ಶ್ರಾವಣ ಆಗಿತ್ತು. ಮನೆ ಕೆಲಸ ಎಲ್ಲ ತುಂಬ ಸ್ವಲ್ಪ ಜಾಸ್ತಿನೇ ಇತ್ತು. ದೇವ್ರ ಪಾತ್ರೆ ಎಲ್ಲ ತೊಳೆದು ಎಲ್ಲ ನೀಟ್ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ದೇವ್ರ ಮನೆ ಒರೆಸಿ ಪಾತ್ರೆ ಎಲ್ಲ ತೊಳೆದು ನಾನು ಪೂಜೆ ಮಾಡೋಷ್ಟರೊಳಗೆ ಮಧ್ಯಾಹ್ನ ಹೋಗ್ಬಿಡ್ತು. ಅಷ್ಟರಲ್ಲಿ ಅವಳನ್ನು ಕರ್ಕೊಂಡು ಬಂದು ಆ ನಂತರ ಇವಾಗ ನಾನು ಪೂಜೆನ ಮಾಡ್ತಾಯಿದ್ದೀನಿ. ಅಂದರೆ ಸ್ಕೂಲಿಂದ ಕರ್ಕೊಂಡು ಬಂದು ಇದನ್ನೆಲ್ಲ ಅವಳೇ ವೀಡಿಯೋ ಮಾಡಿಕೊಟ್ಟಿದ್ದು. ಸ್ಕೂಲಿಂದ ಕರ್ಕೊಂಡು ಬಂದಮೇಲೆ ನೀಟಾಗಿ ಹೂವೆಲ್ಲ ಹಾಕಿ ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ನನಗೆ ಹರಿಬರಿನಲ್ಲಿ ಪೂಜೆ ಮಾಡೋದು ಅಂದರೆ ಇಷ್ಟ ಆಗೋದಿಲ್ಲ, ಸಮಾಧಾನವಾಗಿ ಕೂತ್ಕೊಂಡೇ ನಾನು ಮಾಡ್ಕೋಬೇಕು. ಕೆಲಸಗಳನ್ನು ಅಷ್ಟೇ ನಾನು ತುಂಬ ಹರಿಬರಿನಲ್ಲಿ ಕೆಲಸ ಮಾಡ್ಕೊಳ್ಳೋಕ್ಕೆ ಇಷ್ಟ ಆಗೋದಿಲ್ಲ ನನಗೆ. ನಾನು ಯಾವುದೇ ಕೆಲಸ ಆದರೂ ಮಧ್ಯಾಹ್ನವರೆಗೂ ಆದ್ರೂ ಪರವಾಗಿಲ್ಲ, ಮನೆ ಕೆಲಸ ಮಾಡೋದು ನಾನು ನಿಧಾನಕ್ಕೇ ಕೆಲಸಗಳನ್ನ ಮಾಡ್ಕೊಳ್ಳೋದು. ಬೆಳಗ್ಗೆ ಹೊತ್ತು ತಿಂಡಿ ಮಾಡುವಾಗ ಮಾತ್ರ ಬೇಗ ಬೇಗನೆ ಮಾಡಿರ್ತೀನಿ, ಯಾಕಂದರೆ ಅದು 7:30 ಅಷ್ಟರೊಳಗೆ ತಿಂಡಿ ಎಲ್ಲ ರೆಡಿಯಾಗಿಬಿಡ್ಬೇಕಲ್ವ, ಅದಕ್ಕೋಸ್ಕರನೇ. ಇನ್ನು ಮನೆ ಕೆಲಸಗಳನ್ನೆಲ್ಲ ಸಾಮಾನ್ಯವಾಗಿ ನಾನು ನಿಧಾನನೇ ಮಾಡ್ಕೊಳ್ಳೋದು, ತುಂಬ ಬೇಗ ಬೇಗ ಎಲ್ಲ ಏನು ಮಾಡ್ಕೊಳ್ಳೋದಕ್ಕೆ ಹೋಗೋಲ್ಲ. ನಾನು ಇವಾಗ ಪೂಜೆನ ಮಾಡ್ತಾಯಿದ್ದೀನಿ. ಮತ್ತು ನಾನು ಮನೆಯಲ್ಲಿ ಪೂಜೆನೆಲ್ಲ ಮುಗಿಸಿ ನಮ್ಮ ಮನೆ ಹತ್ರನೇ ಇರುವಂತಹ ಶನಿಮಹಾತ್ಮ ದೇವಸ್ಥಾನಕ್ಕೆ ಹೋಗಿದ್ದೆ. ಇದು ನಮ್ಮ ಮನೆಗೆ ತುಂಬ ಹತ್ರನೇ ಇದೆ. ಇಲ್ಲಿ ಪ್ರತಿ ವರ್ಷ ಕಡೆ ಶ್ರಾವಣದಲ್ಲಿ ಈ ರೀತಿ ಶ್ರಾವಣನ ತುಂಬ ಚೆನ್ನಾಗಿ ಮಾಡ್ತಾರೆ. ಕಡೆ ಶ್ರಾವಣನ ಶನಿ ಮಹಾತ್ಮ ದೇವರನ್ನ ಉತ್ಸವ ಎಲ್ಲ ಮಾಡ್ತಾರೆ, ಹಾಗೆ ಅನ್ನದಾನ ಎಲ್ಲ ಮಾಡ್ತಾರೆ. ಇದನ್ನು ಪ್ರತಿ ವರ್ಷವೂ ಮಾಡ್ಕೊಂಡು ಬರ್ತಾರೆ, ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನೀವು ನೋಡ್ತಾ ಇರ್ಬೋದು ಶನಿ ಮಹಾತ್ಮನ ದೇವಸ್ಥಾನ ಒಳಗಡೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು. ಇದೇ ರೀತಿ ಪ್ರತಿ ವರ್ಷವೂ ಕೂಡ ಮಾಡ್ತಾರೆ. ಆಚೆ ತುಂಬ ಜನಕ್ಕೆ ಅನ್ನದಾನ ಮಾಡ್ತಾರೆ, ಅಂದರೆ ತುಂಬ ದೊಡ್ಡದ ಮಟ್ಟದಲ್ಲೇ ಮಾಡ್ತಾರೆ ಅಂತಲೇ ಹೇಳ್ಬೋದು. ದೇವಸ್ಥಾನಕ್ಕೆ ನಾನೊಬ್ಬಳೇ ಬಂದಿದ್ದೆ, ನನ್ನ ಮಗಳು ಬರಲಿಲ್ಲ. ಅವಳು ಏನು ಮಾಡಿದ್ಲು ಅಂದರೆ ಸ್ಕೂಲಿಂದ ಬಂದ ತಕ್ಷಣ ಕ್ರಿಕೆಟ್ ಯೂನಿಫಾರ್ಮ್ ಹಾಕ್ಕೊಂಡು ಮಲ್ಕೊಂಡೇ ಬಿಟ್ಲು. ನಾನು ಒಬ್ಬಳೇ ಬಂದಿದ್ದು, ಅವಳು ಮಲ್ಕೊಂಡಿದ್ಲಲ್ವ ಎದ್ದೇಳ್ಸೋದು ಬೇಡ ಅಂತ ಹೇಳಿಬಿಟ್ಟು. ಆಮೇಲೆ ಅವಳು ಸ್ನಾನ ಕೂಡ ಮಾಡಿರಲಿಲ್ಲಲ್ಲ, ಅದಕ್ಕೆ ನಾನು ಸುಮ್ಮನೆ ಆದೆ. ಇನ್ನು ರಾತ್ರಿ ಶನಿ ಮಹಾತ್ಮನ ಮೆರವಣಿಗೆ ಮಾಡ್ತಾರೆ, ಅದಕ್ಕೋಸ್ಕರ ಇಲ್ಲಿ ಅಲಂಕಾರನ ಕೂಡ ಮಾಡ್ತಿದ್ದಾರೆ. ಇಲ್ಲಿ ಶನಿ ಮಹಾತ್ಮನ ದೇವಸ್ಥಾನದಲ್ಲಿ ಗಣೇಶ ಮತ್ತು ಛಾಯಾದೇವಿ ದೇವರು ಕೂಡ ಇದೆ, ಅದಕ್ಕೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು.
ನಾನು ದೇವಸ್ಥಾನದಿಂದ ಬಂದ್ರೂ ಇವಳು ಇನ್ನೂ ಮಲಗಿದ್ಲು. ಆಗಲೇ 3 ಗಂಟೆ ಆಗೋಗಿತ್ತು, ಇನ್ನೂ ಮಲಗಿದ್ಲು. ನಾನು ಇವಾಗ ಅವಳನ್ನು ಎದ್ದೇಳಿಸ್ತಾ ಇದ್ದೀನಿ. ಬಂದ ತಕ್ಷಣ ಯೂನಿಫಾರ್ಮ್ ಹಾಕ್ಕೊಂಡು ಮಲ್ಕೊಂಬಿಟ್ಲು. ಕ್ರಿಕೆಟಿಗೆ ಹಾಗೆ ಬಂದ ತಕ್ಷಣ ರೆಡಿ ಆಗಿಬಿಟ್ಟು ಮಲಗಿಬಿಡೋದು.
ಟೈಮ್ ನೋಡಲಿ ಎಷ್ಟಾಯಿತು.
ಕ್ರಿಕೆಟ್ಗೆ ಹೋಗುವಾಗ ಎದ್ದೇಳೋದು.
ಇನ್ನು 5 ನಿಮಿಷ ಐತೆ 3 ಗಂಟೆಗೆ. ಎದ್ದೇಳು ಚಿನ್ನು, ಎದ್ದೇಳು ಅಂದೆ.
ಒಂದು ಬಾಟ್ಲಲ್ಲಿ ನೀರು ತಗೊಬನ್ನಿ, ಕಿಟ್ ತಗೊಬನ್ನಿ.
ನೀನು ಲೋಷನ್ ಹಚ್ಕೊಂಡ ಮುಖಕ್ಕೆ? ಮುಖ ಇದೆಲ್ಲ ಹಂಗೆ ಐತೆ ಮತ್ತೆ.
ಏನು
ಇಲ್ಲಿ ನೋಡು, ಹಚ್ಕೊಂಡಿಲ್ಲ ನೀನು, ಸುಳ್ಳೆ.
ಹಚ್ಚಿ ಕೈಗೆಲ್ಲ ಆಗಿತ್ತು, ಜಾಸ್ತಿ ಆಗಿತ್ತು.
ಹ್ಞೂ,
ಅದು ಕೈಗೆಲ್ಲ
ಕಾಲು ಒದ್ರೋಬೇಕು ತಾನೇ.
ಹೋದ್ರೆ
ಹ್ಞೂ
ಕಾಲದ್ರೆಲ್ಲ ಶೂ ಹೋದ್ರೆ, ಕಾಲು ಹೋದ್ರೆಲ್ಲ ಶೂ ಹೋದ್ರೆ.
ಹ್ಞೂ ಕಾಲು ಒದ್ರಕೋಬೇಕು.
ಇದು ಅವತ್ತಿನ ರಾತ್ರಿನೇ, ಅಂದರೆ ಶ್ರಾವಣ ಶನಿವಾರ ಕೊನೆ ವಾರ ಅಲ್ವಾ, ಅವತ್ತಿನ ರಾತ್ರಿನೇ ದೇವ್ರನ್ನ ಮೆರವಣಿಗೆ ಮಾಡಿಸ್ತಾ ಇರೋದು. ಶನಿ ಮಹಾತ್ಮ ದೇವಸ್ಥಾನದಲ್ಲಿ ಪೂಜೆ ಇತ್ತಲ್ಲ ಮಧ್ಯಾಹ್ನ ಹೋಗಿದ್ನಲ್ಲ, ಅದೇ ದೇವಸ್ಥಾನದ ದೇವರು ಇಲ್ಲಿ ಹೋಗ್ತಾ ಇರೋದು. ಹಾಗೆಯೇ ದೇವರು ರಸ್ತೆನಲ್ಲಿ ಹೋಗುವಾಗ ಮನೆಗಳ ಮುಂದೆಲ್ಲ ದೇವರು ಹೋಗುತ್ತಲ್ವ ಮೆರವಣಿಗೆನ, ಆವಾಗ ಅಲ್ಲಿ ಮನೆಯವರೆಲ್ಲ ಬಂದು ಅಣಕ ಎಲ್ಲ ಮಾಡಿಸ್ತಾ ಇರ್ತಾರೆ. ಇದಿಷ್ಟು ಇವತ್ತಿನ ವ್ಲಾಗ್ ಸ್ನೇಹಿತರೆ. ವ್ಲಾಗ್ ಹೇಗಿತ್ತಂತ ಹೇಳಿ. ಹಾಗೆ ನಾನು ನಿಮಗೆ ನನ್ನ ನೆಕ್ಸ್ಟ್ ಇನ್ನೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ, ಅಂದರೆ ಗೌರಿ ಹಬ್ಬದ ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.